ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾನು ತಮಿಳುನಾಡಿನ ಕೊಯಮತ್ತೂರಿನ ಸರಸ್ವತಿ. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರೊಂದಿಗಿನ ಈ ಜೀವನ್ಮುಕ್ತಿಯ ಪ್ರಯಾಣವು ಅದ್ಭುತ ಅನುಭವವಾಗಿದೆ. ದರ್ಶನ ಮತ್ತು ಪ್ರಕ್ರಿಯೆಗಳನ್ನು ಒಳಗೊಂಡಿರುವ ಶ್ರೀ ಭಗವಾನರ 74,000 ದೀಕ್ಷಾ ಯಜ್ಞವು ಆಂತರಿಕ ಜಗತ್ತಿನಲ್ಲಿ ಪ್ರಚಂಡ ಬದಲಾವಣೆಯನ್ನು ತಂದಿದೆ. 2023ರ ನವರಾತ್ರಿ ಹೋಮವು ಅಪಾರವಾದ ಮುಕ್ತಿಯ ಅನುಭವಗಳನ್ನು ನೀಡಿದೆ. ನಾನೀಗ ನನ್ನ ದೇಹ, ಆಲೋಚನೆಗಳು, ಮನಸ್ಸು ಇವುಗಳನ್ನು ನಾನು ಎನ್ನುವುದರೊಂದಿಗೆ ಗುರುತಿಸಿಕೊಳ್ಳುವುದಿಲ್ಲ. ಯಾವುದೇ ವ್ಯಕ್ತಿಯಿಲ್ಲ ಎಂದು ಸ್ಪಷ್ಟವಾಗಿ ನೋಡಬಲ್ಲೆ. ಅಸ್ತಿತ್ವದಲ್ಲಿರುವುದು ವಿವಿಧ ಸನ್ನಿವೇಶಗಳ ಆಧಾರದ ಮೇಲೆ ಉದ್ಭವಿಸುವ ಮತ್ತು ಇಲ್ಲವಾಗುವ ಕೆಲವು ವ್ಯಕ್ತಿತ್ವಗಳು ಮಾತ್ರ. ಆದ್ದರಿಂದ ಭವಿಷ್ಯದ ಬಗ್ಗೆ ಯಾವುದೇ ದುಃಖ ಅಥವಾ ಭಯವಿಲ್ಲ. ಎಲ್ಲ ಘಟನೆಗಳನ್ನು ಅವುಗಳು ಸಂಭವಿಸಿದಂತೆಯೇ ಅದನ್ನು ತೆಗೆದುಕೊಳ್ಳಲು ಸಮರ್ಥಳಾಗಿದ್ದೇನೆ. ಯಾವುದೇ ಆಂತರಿಕ ಸಂಘರ್ಷವಿಲ್ಲ. ಪ್ರಾಣಶಕ್ತಿಯ ನಷ್ಟವಿಲ್ಲ. ಸಂಪೂರ್ಣ ಸ್ವೀಕೃತಿ ಇದೆ. ಯಾವುದೇ ಹೋಲಿಸುವಿಕೆ ಇಲ್ಲ, ತೀರ್ಪು ಇಲ್ಲ. ನಾನು ನೋವು ಮತ್ತು ಚಾರ್ಜ್ಗಳಿಂದ ಮುಕ್ತಳಾಗಿದ್ದೇನೆ. ಭವಿಷ್ಯದ ಬಗ್ಗೆ ಯಾವುದೇ ಭಯವಿಲ್ಲದೆ ಅಥವಾ ಗತದ ಬಗ್ಗೆ ಪಶ್ಚಾತ್ತಾಪವಿಲ್ಲದೆ ವರ್ತಮಾನದಲ್ಲಿ ಆನಂದದಿಂದ ಬದುಕುತ್ತಿದ್ದೇನೆ. ಮುಂದಿನ ಜೀವನದಲ್ಲಿ ಧನಾತ್ಮಕ ಮನೋವೃತ್ತಿ ಮಾತ್ರ ಕಾಣಿಸುತ್ತಿದೆ. ಪ್ರತಿಯೊಂದು ಘಟನೆ ಅಥವಾ ವ್ಯಕ್ತಿಯ ಬಗ್ಗೆ ನಿರಂತರ ದೂರುಗಳಿಗೆ ಕಾರಣವಾಗುವ ಹಿಂದಿನ ಘಟನೆಗಳೊಂದಿಗೆ ನಮ್ಮನ್ನು ಸಿಲುಕಿಸುವ ಆಂತರಿಕ ಸಂಭಾಷಣೆಗಳು ಬಹುಮಟ್ಟಿಗೆ ಅಸ್ತಿತ್ವದಲ್ಲಿಲ್ಲ. ನಾನು ಉತ್ತಮ ವ್ಯಕ್ತಿಯಾಗಿ, ಉತ್ತಮ ಅನುಭವದೊಂದಿಗೆ, ಉತ್ತಮ ಅವಕಾಶಗಳನ್ನು ಹೊಂದಿರುವ ಉತ್ತಮ ಭವಿಷ್ಯದೊಂದಿಗೆ ಉತ್ತಮ ಜೀವನವನ್ನು ನಡೆಸುತ್ತಿದ್ದೇನೆ ಎಂದು ಭಾವಿಸುತ್ತೇನೆ. ಜೀವನವು ಪ್ರೀತಿ, ಸಂತೋಷ, ಶಾಂತಿ ಮತ್ತು ಆಂತರಿಕ ನಿಶ್ಶಬ್ದತೆಯನ್ನು ನೀಡಿದೆ. ಹಿಂದಿನಂತೆ ಆಂತರಿಕ ಹಿಂಸೆಗಳಿಂದ ಕಳಂಕಿತಳಾಗಿದ್ದ ಅದೇ ವ್ಯಕ್ತಿಯಾಗಿ ಉಳಿದಿಲ್ಲ. ಯಾವುದೇ ಆಂತರಿಕ ವ್ಯಾಖ್ಯಾನವಿಲ್ಲದೆ ಎಲ್ಲವನ್ನೂ ನೋಡುತ್ತಿದ್ದೇನೆ. ಯಾವಾಗಲೂ ಶ್ರೀ ಅಮ್ಮ ಭಗವಾನರ ದಿವ್ಯ ಉಪಸ್ಥಿತಿಯನ್ನು ಅನುಭವಿಸಲು ಸಾಧ್ಯವಾಗುತ್ತಿದೆ. ಪ್ರೀತಿಯ ಶ್ರೀ ಅಮ್ಮ ಭಗವಾನ್, ನಿಮ್ಮ ದಿವ್ಯ ಪಾದಕಮಲಗಳಲ್ಲಿ ಸದಾ ಸೇವೆಯಲ್ಲಿರುವಂತೆ ಹರಸಿ ಎಂದು ನಿಮ್ಮಲ್ಲಿ ನನ್ನ ಪ್ರಾರ್ಥನೆ. ನಿಮ್ಮ ಪ್ರೀತಿಯ ಅನುಗ್ರಹ ನಮ್ಮ ಮೇಲೆ ಸುರಿಸುತ್ತಿರುವುದಕ್ಕೆ ಅಪಾರ ಧನ್ಯವಾದಗಳು.